ವಿರೋಧ ಮಾಡ್ತಾರೆ ಈಗ ಮೆಟ್ರೋಗೆ ಹತ್ತು ಪರ್ಸೆಂಟ್ ಹಣ ಕೊಡ್ತಾರೆ ಕೇಂದ್ರ ಸರ್ಕಾರದವರು ತೇಜಸ್ವಿ ಸೂರ್ಯ ಏನ್ ಅಂದೇ ಮೆಟ್ರೋ ತಂದು ತರ ಆಡ್ತಾನೆ ನಾನು ಹೇಳಿದೆ ಅವ್ರಿಗೆ ಹತ್ತು ಪರ್ಸೆಂಟ್ ಹಣ ಕೊಡ್ತೀವಿ ಅಹಮದಾಬಾದ್ಗೆ ಇಪ್ಪತ್ತು ಪರ್ಸೆಂಟ್ ಕೊಡ್ತಾರೆ ಗುಜರಾತ್ಗೆ ಅದ್ರ ಬಗ್ಗೆ ಯಾಕೆ ನೀವು ಪ್ರಸ್ತಾಪ ಮಾಡೋದಿಲ್ಲ ಅಂತ ನಮ್ಮ ರಾಜ್ಯಕ್ಕೂ ಇಪ್ಪತ್ತು ಪರ್ಸೆಂಟ್ ಶೇರಿ ಕೊಡ್ಬೋದಲ್ಲ ಇವರ ಧ್ವನಿ ಅಲ್ಲಿಲ್ಲ ಕೇಂದ್ರದಲ್ಲಿ ಅವರ ಧ್ವನಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ವಿರುದ್ಧನೆ ಹೊರತು ಜನರ ಹಿತಕ್ಕೆ ಕ ಮಾಡದಂತದ್ದಲ್ಲ ಅವರು ರಾಜಕಾರಣಕ್ಕೋಸ್ಕರ ಧ್ವನಿಯನ್ನ ಎತ್ತಾ ಇದ್ದಾರೆ ಯಾವ್ಯಾವ ರಾಜ್ಯಗಳಿಗೆ ಮೆಟ್ರೋಗೆ ಎಷ್ಟೆಷ್ಟು ಹಣವನ್ನ ಶೇರಿಂಗ್ ಅನ್ನ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಮುಖ್ಯ ಇವತ್ತು ಎರಡ್ ಸಾವಿರದ ಮೂವತ್ತಾರಕ್ಕೆ ಒಂದು ವಿಚಾರವನ್ನು ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ಎರಡ್ ಸಾವಿರದ ಮೂವತ್ತಾರಕ್ಕೆ ಒಲಿಂಪಿಕ್ಸ್ ಅನ್ನ ಬಿಡ್ ಮಾಡಬೇಕು ಅಂತ ಹೇಳಿ ಸಿದ್ಧತೆಗಳನ್ನ ಮಾಡ್ತಾ ಇದ್ದಾರೆ ಯಾವ ರಾಜ್ಯಕ್ಕೆ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ ಗುಜರಾತ್ ರಾಜ್ಯದಲ್ಲಿ ಸುಮಾರು ಐನೂರು ಎಕರೆ ಪ್ರದೇಶದಲ್ಲಿ ಸ್ಟೇಡಿಯಂ ಬಿಲ್ಡ್ ಮಾಡಲಿಕ್ಕೆ ಅಲ್ಲಿ ಒಲಿಂಪಿಕ್ಸ್ ಅನ್ನ ಮಾಡ್ಲಿಕ್ಕೆ ಗುಜರಾತ್ ಅನ್ನ ಕೇಂದ್ರೀಕೃತವಾಗಿ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರನೇ ನಾನು ಧ್ವನಿಯನ್ನ ಎತ್ತಿದ್ದು ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಅದ್ರ ಬಗ್ಗೆ ನಮ್ಮ ಸ್ನೇಹಿತರು ಲೋಕಸಭಾ ಸದಸ್ಯರು ಹಾಲಿ ಲೋಕಸಭಾ ಸದಸ್ಯರು ಮಾತಾಡ್ಬೇಕಲ್ಲ ಅವರು ಬೆಂಗಳೂರು ಬಗ್ಗೆ ಬೆಂಗಳೂರು ಸೊ ದಕ್ಷಿಣ ಭಾರತ ದಕ್ಷಿಣ ಭಾರತಕ್ಕೂ ಕೂಡ ಮಾನ್ಯತೆಯನ್ನ ಇವತ್ತು ಏನು ಒಲಿಂಪಿಕ್ಸ್ ಬರುತ್ತೋ ಬಿಡುತ್ತೋ ಅದು ಬೇರೆ ವಿಚಾರ ಅದಕ್ಕೆ ಬೇಕಾದಂತಹ ಸಿದ್ಧತೆಗಳು ಅಲ್ಲಿ ನಡೀತಾ ಇದೆ ಇಲ್ಲಿ ಅಹಮದಾಬಾದ್ ಅನ್ನ ಕೇಂದ್ರೀಕೃತ ಮಾಡಿಕೊಂಡು ಒಲಿಂಪಿಕ್ಸ್ ಅನ್ನ ಅಲ್ಲಿಗೆ ಮಾಡಬೇಕು ಅಂತ ಹೇಳಿ ದಕ್ಷಿಣ ರಾಜ್ಯಗಳಲ್ಲೂ ಕೂಡ ಬಾಂಬೆ ಇದೆ ಇದು ನಮ್ಮ ಚೆನ್ನೈ ಇದೆ ಹೈದರಾಬಾದ್ ಇದೆ ಬೆಂಗಳೂರು ಇದೆ ನಮ್ಮ ಕೊಚ್ಚಿನ್ ಇದೆ ಇಲ್ಲೂ ಕೂಡ ಅವಕಾಶಗಳನ್ನ ಕೊಡಬೇಕಲ್ಲ ಅವರು ಸಮಾನತೆ ಇತ್ತು ಅಂತ ಅಂತ ಅಂದ್ರೆ ಅದ್ರ ಬಗ್ಗೆ ತೇಜಸ್ವಿ ಸೂರ್ಯ ಅವರು ಮಾತಾಡಲಿ ವಿದ್ಯೆ ಕಲ್ತಿದ್ದೀನಿ ಹೇಳ್ಬಿಟ್ಟು ಟ್ವಿಟ್ ಮಾಡ್ಕೊಂಡು ನಿಮ್ಮನ್ನು ಹೈಜಾಕ್ ಮಾಡಿಕೊಂಡು ಕರ್ನಾಟಕದ ಕನ್ನಡಿಗರಾಗುವಂತ ಅನ್ಯಾಯಗಳನ್ನ ಮರೆಬಾಚ ಕಳೆದ ಹತ್ತು ವರ್ಷಗಳಿಂದ ಬೆಂಗಳೂರಿಗೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು ನಾಲ್ಕು ಲಕ್ಷ ಕೋಟಿ ಹಣವನ್ನ ತೆರಿಗೆ ಪಾವತಿಯನ್ನ ನಾವು ಮಾಡ್ತಾ ಇದ್ದೀವಿ ಬಿ ಟಿಯ ಸಂಸ್ಥೆಗಳು ಏನು ತೆರಿಗೆಯನ್ನು ಕಟ್ತಾ ಇದೆ ಈ ಕೂಗನ್ನ ಏನು ಗುಂಡಿ ಮುಚ್ಚಬೇಕು ಟ್ರಾಫಿಕ್ ಜಾಮ್ ತೆಗಿಬೇಕು ಇದಕ್ಕೆಲ್ಲದಕ್ಕೂ ಕೂಡ ವಿಶೇಷವಾದಂತ ಯೋಜನೆಯನ್ನ ಯಾವ ಯೋಜನೆಯನ್ನ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಸೂಚನೆ ಕೊಟ್ಟಿದೆ ಮಂಜೂರಾತಿಯನ್ನ ನಮ್ಮ ಸಂಸತ್ ಸದಸ್ಯರುಗಳು ಮಂತ್ರಿಗಳು ಮಾಡಿದರೆ ಅನ್ನೋದನ್ನ ಹೇಳ್ಬೇಕು ನೀವು ರಾಜಕೀಯ ಬಿಡಿ ನೀವು ಬರೀ ಮೀಡಿಯಾದವ್ರ ಏನಾಗೋಗಿದೆ ಅಂತಂದ್ರೆ ಕಾಂಗ್ರೆಸ್ ಅವರು ಮುಖ್ಯಮಂತ್ರಿ ಮಂತ್ರಿ ಅದು ಇದು ಹಿಡ್ಕೊಂಡು ಕೂತಿದ್ದೀರಿ ನಿಜವಾದ ಸಮಸ್ಯೆಗಳ ಬಗ್ಗೆ ಇವತ್ತು ಕೇಂದ್ರ ಸರ್ಕಾರದಿಂದ ಆಗ್ತಾ ಇರ್ತಕ್ಕಂತ ಅನ್ಯಾಯವಂತ ಬಗ್ಗೆ ನೀವು ಚಕಾರವನ್ನ ಮಾಧ್ಯಮದ ಸ್ನೇಹಿತರು ಎತ್ಬೇಕು ಎಲ್ಲೆಲ್ಲಿ ಅನ್ಯಾಯ ಆಗ್ತಾ ಇದೆ ಎಷ್ಟು ಮಟ್ಟಗಿನ ಅನ್ಯಾಯ ಆಗ್ತಾ ಇದೆ ಅಂತೇಳಿ ನಾವೇನಾರ ಮಾತಾಡಕೋಯ್ತು ಅಂತಂದ್ರೆ ಡಿವೈಡ್ ಮಾಡಕ್ ಕೇಳ್ತಾ ಇದಾರೆ ಅಂತ ಡಿಸ್ಕ್ರಿಮಿನೇಷನ್ ಎಷ್ಟು ಮಟ್ಟಿಗೆ ಇದೆ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯ ಕನ್ನಡಿಗರ ಮೇಲೆ ದಕ್ಷಿಣ ಭಾರತದವರ ಮೇಲೆ ಎಷ್ಟ್ರ ಮಟ್ಟಿಗೆ ಇವರು ಡಿಸ್ಕ್ರಿಮಿನೇಷನ್ ಅನ್ನ ಮಾಡ್ತಾರೆ ಅಂತಕ್ಕಂಥದ್ದು ವಾಯ್ಸ್ ಅನ್ನ ರೈಟ್ಸ್ ಮಾಡ್ಲಿ ಉತ್ತರ ಪ್ರದೇಶಕ್ಕೆ ಎಷ್ಟು ಅನುದಾನ ಕೊಟ್ಟಿದ್ದಾರೆ ಗುಜರಾತ್ಗೆ ಎಷ್ಟು ಅನುದಾನ ಕೊಟ್ಟಿದ್ದಾರೆ ಯಾವ್ಯಾವ ಪ್ರಾಜೆಕ್ಟ್ಸ್ ಅನ್ನು ಕೊಟ್ಟಿದ್ದಾರೆ ಫೈನಾನ್ಸಿಟಿ ಕೊಟ್ಟರು ಹ ದಕ್ಷಿಣ ಭಾರತದಲ್ಲೂ ಯಾರಿಗಾರ ಕೊಡ್ಬೋದಾಗಿತ್ತಲ್ಲ ನೀವು ಯಾಕೆ ಕೇಳಲ್ಲ ಮಾಧ್ಯಮದವರು ಯಾಕೆ ಆ ಧ್ವನಿಯನ್ನ ತೇಜಸ್ವಿ ಮುಂದೆ ಕೇಳೋದಿಲ್ಲ ಯಾಕೆ ಬರೀ ಟನಲ್ ಬಗ್ಗೆನೆ ಕೇಳ್ತೀರಿ ಅವ್ರನ್ನ ಯಾಕೆ ಕೇಳ್ತೀರಿ ಐದು ವರ್ಷ ಅವ್ರ ಆಡಳಿತ ಇತ್ತು ಅವ್ರದೇ ಸರ್ಕಾರ ಇತ್ತು ಯಡಿಯೂರಪ್ಪನವ್ರು ಇದ್ರು ಬೊಮ್ಮಾಯಿ ಅವರಿದ್ರು ಎಲ್ಲರೂ ಇದ್ರು ಮುಖ್ಯಮಂತ್ರಿ ಆಗಿ ಟ್ರಾಫಿಕ್ ಸಮಸ್ಯೆ ಅವತ್ತು ಇತ್ತು ಯೋಜನೆಗಳನ್ನ ಇಡ್ಲಿ ಯಾವ್ದನ್ನ ಟೇಬಲ್ ಮಾಡಿದ್ದಾರೆ ನಿಮ್ ಮುಂದೆ ಯಾವ ಪ್ರಸ್ತಾವಗಳನ್ನ ಇಟ್ಟಿದ್ದಾರೆ ಕೇಂದ್ರ ಸರ್ಕಾರ ಅವರದೇ ಇತ್ತು ಎಷ್ಟು ಲೈನ್ ಅನ್ನ ಎಕ್ಸ್ಟೆಂಡ್ ಮಾಡಿದ್ರು ಅವರು ಮೆಟ್ರೋಗೆ ಈಗ ಪ್ರಪೋಸಲ್ ಅನ್ನ ಕೊಡ್ತಾ ಇದ್ದಾರಲ್ಲ ಈಗ ಪ್ರಪೋಸಲ್ ಅನ್ನ ಕೊಡ್ತಾ ಇದ್ದಾರಲ್ಲ ಅವರು ಏನು ನೆಟ್ವರ್ಕ್ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಅವ್ರನ್ನೇ ಮುಖ್ಯಮಂತ್ರಿಗಳಿಗೆ ಯಾಕೆ ಕೊಟ್ಟಿಲ್ಲ ಇವರು ಕೇವಲ ಪ್ರಚಾರಕ್ಕೋಸ್ಕರ ಕಾಂಗ್ರೆಸ್ ಅನ್ನ ಕಾರ್ಯಕ್ರಮಗಳನ್ನ ವಿರೋಧ ಮಾಡಬೇಕು ಅಂತ ಬೆಂಗಳೂರಿಗೆ ಆಗ್ತಾ ಇರ್ತಕ್ಕಂಥ ಅಭಿವೃದ್ಧಿಯನ್ನ ತಡಿಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಾಡ್ತಾ ಇರ್ತಕ್ಕಂಥ ಷಡ್ಯಂತ್ರವನ್ನೇ ಹೊತ್ತು ಬೇರೆ ಅಲ್ಲ ಇದ್ರ ಬಗ್ಗೆ ಮಾಧ್ಯಮದ ಸ್ನೇಹಿತರು ಗಟ್ಟಿ ಧ್ವನಿಯಲ್ಲಿ ಹೇಳ್ಬೇಕಾಗ್ತದೆ ಪಕ್ಷದ ನಾಯಕರೇ ಮಾತನಾಡಕ್ಕೆ ಹಿಂಜರಿತಾ ಇದ್ದಾರೆ ಸರ್ ಟನಲ್ ವಿಚಾರವಾಗಿ ಈ ತರ ಗಟ್ಟಿಯಾಗಿ ಮಾತನಾಡುತ್ತೆ ನಾನು ನೋಡ್ರಿ ಟನಲ್ ವಿಚಾರ ಪಕ್ಷದ ವಿಚಾರ ಅಲ್ಲ ನಿಮಗೆ ನಿಮ್ಗೆ ನಿಮ್ಗೆ ಸ್ವಾಯತ್ತತೆ ಇದೆ ನಿಮ್ಗೆ ಆದಂತ ವಿಚಾರಧಾರೆಗಳಿವೆ ನೀವು ಎಲ್ಲ ವಿಚಾರಧಾರಿಗಳು ಅವ್ರು ಹೇಳಿದ ತಕ್ಷಣನೇ ನೀವು ಅದ್ರ ಪ್ರಚಾರ ಕೊಡಬೇಕು ಅಂತಕ್ಕಂಥದ್ದು ಅಲ್ಲ ಅವರು ಪ್ರಚಾರಕ್ಕೋಸ್ಕರ ಅವರು ವಿರೋಧನೆ ಮಾಡ್ತಾರೆ ಅಂತ ಅಂದ್ರೆ ಅದನ್ನ ದೊಡ್ಡದ ತರಿಸ್ತಾ ಅಂದ್ರೆ ಅದರಿಂದ ಏನೋ ಆಗ್ತದೆ ಇಲ್ಲಿಂದ ಬೆಂಗಳೂರಿಂದ ಅಲ್ಲಿಗೋಗು ಅಂತ ಅಂತ ಅಂದ್ರೆ ಯಾವ ಮೆಟ್ರೋ ಯೋಜನೆ ಈಗ ಇದು ಸಬಲ್ ಬಂದ್ರ ಇದು ಪಿ ಸಿ ಮೋಹನ್ ಅವರು ತೇಜಸ್ವಿ ಸೂರ್ಯ ಅವರು ಅನಂತ್ ಕುಮಾರ್ ಅವರು ಇವ್ರು ಯಾರ ಇನ್ನೊಬ್ಬ ಇದ್ರಲ್ಲ ಎಂ ಪಿ ಗಳಾಗಿದ್ರಲ್ಲ ಸೆಂಟ್ರಲ್ ಮೂರ್ ನಾಲ್ಕು ಜನ ಇದ್ರು ಮಾಡಿದ್ದಾರೆ ಯಾಕೆ ಯಶಸ್ಸನ್ನ ಕಾಣಲಿಲ್ಲ ಕೋಟಿ ಅಲ್ರಿ ಫುಟ್ ಪ್ರಿಂಟ್ ಸ್ಟಾರ್ಟ್ ಆಗ್ಬೇಕಲ್ಲಪ್ಪ ಯೋಜನೆನೇ ಪ್ರಾರಂಭ ಆಗಿರುವ ಸಲಹೆಗಳನ್ನ ಕೊಡ್ತಾರೆ ನಿಜ ಸಲಹೆಗಳನ್ನ ಸ್ವೀಕಾರ ಮಾಡಬೇಕಾದ್ದು ಜನಪ್ರತಿನಿಧಿಗಳಿಗೆ ಗೌರವ ಕೊಡಬೇಕಾಗಿರ್ತಕ್ಕಂಥದ್ದು ಮಂತ್ರಿಗಳು ಮುಖ್ಯಮಂತ್ರಿಗಳು ಸರ್ಕಾರದ ಕರ್ತವ್ಯ ಆ ಯೋಜನೆ ಪ್ರಾರಂಭ ಆಗಲಿಲ್ವಲ್ಲ ಬರೀ ಮಾತಾಡ್ತಾ ಇದ್ದೀರಿ ಏನ್ ಕೊಡ್ತೀರಿ ನೀವು ಲ್ಯಾಂಡ್ ಪರ್ಮಿಷನ್ ಕಾಸ್ಟ್ ಎಷ್ಟಿದೆ ಅಂತಕ್ಕಂಥದ್ದನ್ನ ಹೇಳಬೇಕು ಪ್ರಾಜೆಕ್ಟ್ ಕಾಸ್ಟ್ ಗೆ ಇನ್ವೆಸ್ಟ್ಮೆಂಟ್ ಎಷ್ಟು ಕೊಡ್ತಾರೆ ಅಂತ ಹೇಳಿ ರೈಲ್ವೆ ಯೋಜನೆಗಳಿಗೆ ರೈಲ್ವೆ ಯೋಜನೆಗಳಿಗೆ ಬೇರೆ ರಾಜ್ಯಗಳಿಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಶೇರಿಂಗ್ ಅಲ್ಲಿ ಕೊಡ್ತಾರೆ ನಮ್ಮಲ್ಲಿ ನಾವು ಫಿಫ್ಟಿ ಪರ್ಸೆಂಟ್ ಫೈವ್ ಪರ್ಸೆಂಟ್ ಕರ್ನಾಟಕ ಸರ್ಕಾರ ಕೊಡಬೇಕು ಇಪ್ಪತ್ತೈದು ಪರ್ಸೆಂಟ್ ಲ್ಯಾಂಡ್ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಕೊಡ್ತದೆ ಬೇರೆ ರಾಜ್ಯಗಳಿಗೆ ಫಿಫ್ಟಿ ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡ್ತದೆ ಫಿಫ್ಟಿ ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡ್ತದೆ ನಮ್ಗೆ ಅನ್ಯಾಯ ಆಗ್ತಾ ಇಲ್ವಾ ರೈಲ್ವೆ ಯೋಜನೆಗಳಲ್ಲಿ ಅದ್ರ ಬಗ್ಗೆ ನಮ್ಮ ನಾಯಕರು ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಧ್ವನಿ ಎಂಥದಕ್ಕೆ ಸಾಧ್ಯ ಇಲ್ವಾ ಕರ್ನಾಟಕ ದಕ್ಷಿಣ ಭಾರತ ಕರ್ನಾಟಕಕ್ಕೆ ಕನ್ನಡಿಗರಿಗೆ ಕನ್ನಡಿಗರಿಗೆ ಇದನ್ನ ಅರ್ಥ ಆಗೋದಿಲ್ಲ ಬೆಂಗಳೂರವ್ರಿಗೂ ಇದೆಲ್ಲ ಅರ್ಥ ಆಗೋದಿಲ್ಲ ಬೆಂಗಳೂರವ್ರಿಗೆ ಏನಿದ್ರು ಅರ್ಥ ಆಗೋದು ಬಹಳ ಸಾಫ್ಟ್ ಆಗಿ ಟ್ವೀಟ್ ಮಾಡ್ತಾರಲ್ಲ ಫೇಸ್ಬುಕ್ ಟ್ವಿಟರ್ ಇನ್ಸ್ಟಾಗ್ರಾಮ್ಗಳಲ್ಲಿ ಅವ್ರ ಹೇಳಿಕೆಗಳನ್ನ ದಾಖಲಿಸ್ತಾರಲ್ಲ ಅದು ಮಾತ್ರ ಅವ್ರಿಗೆ ಬೇಕಾಗಿದೆ ನಿಜವಾದಂತಹ ಪರಿಸ್ಥಿತಿ ಬಹಳ ಕೆಟ್ಟದಾಗಿರ್ತದೆ ಕಾರವಾಗಿ ಕಾಣಿಸ್ತದೆ ಕಾಂಗ್ರೆಸ್ಗವರು ಯಾವಾಗಲೂ ಕೂಡ ಸತ್ಯವನ್ನು ಹೇಳ್ತಾರೆ ಅದಕ್ಕೆ ಅವರಿಗೆ ಆಗೋದಿಲ್ಲ ಬಹಳ ಮೃದುವಾಗಿ ಹೇಳ್ತಾರೆ ನೂರ್ ಸ್ಮಾರ್ಟ್ ಸಿಟಿ ಎಲ್ಲಿ ಕಾಣಿಸ್ತದೆ ನಿಮಗೆ ಬೆಂಗ್ಳೂರ್ಗೆ ಸ್ಮಾರ್ಟ್ ಸಿಟಿಗೆ ಐನೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಐನೂರು ಕೋಟಿ ರೂಪಾಯಿಗೆ ಸ್ಮಾರ್ಟ್ ಸಿಟಿ ಆಗತ್ತೆನ್ರೀ ಹ ನೀವೇಲ್ಲ ಟಿವಿನಲ್ಲಿ ಹಾಕ್ತೋರ್ಸ್ಬಿಟ್ರಿ ಸಿಂಗಾಪುರ್ ಹಾಂಗ್ಕಾಂಗು ಮಲೇಷಿಯಾ ಜಪಾನ್ ಎಲ್ಲ ಫೋಟೋನು ಹಾಕ್ಬಿಟ್ಟು ಒಂದೊಂದ್ ಗಂಟೆ ಒಂದೊಂದ್ ತಿಂಗಳು ಪ್ರೋಗ್ರಾಮ್ ಮಾಡ್ಬಿಟ್ರಿ ಎಲ್ಲ ನಮ್ ಜನದೆಲ್ಲ ತಲೆ ಕೆಡಿಸ್ಬಿಟ್ರಿ ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತ ಹೇಳ್ಬಿಟ್ಟು ಒಂದ್ ರೀ ನಿಮ್ ದಾಖಲೆಗಳು ನೋಡ್ರಿ ನಿಮ್ ಎಲ್ಲಾ ಟಿವಿಗಳಲ್ಲೂ ದಾಖಲೆಗಳು ನೋಡಿ ನೀವು ತೋರಿಸಿ ನೀವು ಮಾಡತಕ್ಕಂತ ಪ್ರೋಗ್ರಾಮ್ ಗಳನ್ನ ನೋಡಿ ಹಿಸ್ಟ್ರಿನ ತೆಗೆದ್ ಹಾಕಿ ನಾನೇನೂ ಸುಳ್ಳು ಹೇಳ್ತಾ ಇದ್ದೀವಿ ಸ್ಮಾರ್ಟ್ ಸಿಟಿ ಆಗೋಯ್ತು ಹಂಗಾಗೋಯ್ತು ಹಿಂಗಾಗುತ್ತದೆ ಬೆಂಗಳೂರು ಹಂಗಾಗುತ್ತದೆ ತುಮಕೂರು ಹಿಂಗಾಗುತ್ತದೆ ಬೆಳಗಾವಿ ಹಿಂಗಾಗುತ್ತದೆ ಅಂತ ಏನ್ ತೋರ್ಸಿದ್ದು ತೋರಿಸಿದ್ದೆ ಪ್ರಧಾನಮಂತ್ರಿಗಳು ಸ್ಮಾರ್ಟ್ ಸಿಟಿ ಘೋಷಣೆ ಮಾಡಿದ ತಕ್ಷಣ ಸ್ಮಾರ್ಟ್ ಸಿಟಿ ಆಗ್ತದೆ ಅಂತ ಹೇಳಿ ತೋರಿಸಿದೆ ನೀವು ದೋಸಿರದೆಲ್ಲ ಅಲ್ಲಿ ಆಗ್ಬೇಕಲ್ಲಪ್ಪ ನೀವ್ ತಲೆ ತೋರಿಸಿರೋರು ಜನರಿಗೆ ತಲೆ ಕೆಡ್ಸಿರೋರು ಸಿಎಂ ನೋಡ್ರಿ ಅದು ಸಹಜವಾದಂತ ಪ್ರಕ್ರಿಯೆಗಳು ಅವರವರ ಅಭಿಮಾನಿಗಳು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇರ್ತಾರೆ ಅದು ನಿರಂತರವಾಗಿ ನಡೀತಾನೆ ಇರ್ತದೆ ಇನ್ನೊಬ್ರು ಕುಮಾರಸ್ವಾಮಿ ಆಗಬೇಕು ಅಂತಾರೆ ಇನ್ನೊಬ್ರು ವಿಜೇಂದ್ರ ಆಗಬೇಕು ಅಂತಾರೆ ಇನ್ನೊಬ್ರು ಇನ್ಯಾರು ಅಶ್ವಥ್ ನಾರಾಯಣ ಆಗಬೇಕು ಅಂತಾರೆ ಇನ್ನೊಬ್ರು ಅಶೋಕ್ ಆಗಬೇಕು ಅಂತಾರೆ ಇನ್ನೊಬ್ಬರು ಶಿವಕುಮಾರ್ ಆಗಬೇಕು ಅಂತಾರೆ ಇನ್ನೊಬ್ರು ಪರಮೇಶ್ವರ್ ಆಗಬೇಕು ಅಂತಾರೆ ಇನ್ನೊಬ್ರು ಜಮೀರ್ ಅಹಮದ್ ಆಗಬೇಕು ಅಂತಾರೆ ಇನ್ನೊಬ್ರು ಬಾಲಚಂದ್ರ ಜಾ ಜ ಜಾರಕಿಹೊಳಿ ಆಗಬೇಕು ಅಂತಾರೆ ಅವರ ಊರಿಗೆ ಹೋದಾಗ ಅವರ ಕ್ಷೇತ್ರಕ್ಕೆ ಹೋದಾಗ ಅವರವ್ರ ಜಿಲ್ಲೆಗೆ ಹೋದಾಗ ಇವರು ನಮ್ಮ ಮುಖ್ಯಮಂತ್ರಿ ಆಗಬಹುದು ಅಂತ ಅಲ್ಲ ಸ್ಟೇಜ್ ಮೇಲೆ ನಾಲ್ಕು ಮಾತು ಒಳ್ಳೆ ಮಾತಾಡೋದು ಅವರ ಅಭಿಮಾನವನ್ನು ತೋರಿಸ್ತಕ್ಕಂಥದ್ದು ಇವೆಲ್ಲ ಕೂಡ ರಾಜಕಾರಣದಲ್ಲಿ ಒಂದು ಭಾಗ ಅದಕ್ಕೆ ದೊಡ್ಡ ಚರ್ಚೆಯ ಅವಶ್ಯಕತೆ ಇಲ್ಲ ತೀರ್ಮಾನಗಳು ಪಕ್ಷದ ಹಂತದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ನಾಯಕರ ಮಧ್ಯೆ ಆಗ್ತದೆ